ಈ ಕಾಲದ ಮಕ್ಕಳು ತಮ್ಮದೇ ಆದ ಮೊಬೈಲ್ ಫೋನಿನ ಲೋಕದ ಜಗತ್ತಿನಲ್ಲೇ ಇರ್ತಾರೆ. ಆದರೆ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದ ಲೇಂಗ್ರೆ ಓಣಿಯಲ್ಲಿ ಅಸದುಲ್ಲಾ ಎಂಬ ಯುವಕ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಆರು ವರ್ಷದ ಬಾಲಕಿಯನ್ನು ನೀರಿನ ಟಾಕಿಯಲ್ಲಿ ಬಿದ್ದು ನೀರು ಕುಡಿದು ಪ್ರಜ್ಞೆ ತಪ್ಪಿದ್ಲು. ಕೂಡಲೇ ನೋಡಿದ ಯುವಕನು ಆಕೆಯನ್ನ ಕೈಯಲ್ಲಿ ಎತ್ತಿಕೊಂಡು ಹಾಗೆ ಓಡೋಡಿ ಹೋಗಿ ಸಮೀಪದ ಆಸ್ಪತ್ರೆಗೆ ದಾಖಲಿಸಿ ಪ್ರಾಣ ಉಳಿಸಿ ಮಾನವೀಯತೆ ಮೆರೆದಿದ್ದಾನೆ. ಇಂಥ ಯುವಕನನ್ನ ಜಾಮಿಯಾತ್ ಉಲ್ಮಾ ಕಮಿಟಿಯವರು ಕರೆದು ಇವರ ಕಾರ್ಯವನ್ನ ಶ್ಲಾಘಿಸಿ ಅಸದುಲ್ಲಾ ಅವರ ಮಾನವೀಯತೆ ಕೆಲಸ ನಮ್ಮ ಸಮಾಜ ಹೆಮ್ಮೆ ಪಡುವ ಸಂಗತಿ. ಮೊದಲು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಮನುಷ್ಯತ್ವ ಅಥವಾ ಮಾನವೀಯತೆಯ ಜೀವನ ಸಾಗಿಸಬೇಕು ಎಂದು ಭಗವಾನ್ ಮೊಹಮ್ಮದ್ ಪೈಗಂಬರ್ ಅವರು ಮಾತಿನಲ್ಲಿ ಹೇಳಿದ್ದಾರೆ. ಇಂಥ ಕೆಲಸಕ್ಕೆ ನಾವು ಮೆಚ್ಚುಗೆ ತಿಳಿಸುತ್ತೇವೆ. ಕೇವಲ ಮುಸ್ಲಿಂ ಸಮಾಜ ಅಷ್ಟೇ ಅಲ್ಲದೆ ಯಾವುದೇ ಸಮಾಜವಿದ್ದರೂ ಇಂಥ ಕೆಲಸ ಅಥವಾ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕೆಂದು ಈಗಿನ ಯುವಕರಲ್ಲಿ ತಿಳಿಸುತ್ತೇವೆ. ಮೌಲಾನಾ ಮೊಹಸಿನ್ ಗೋಕಾಕ್, ಗಫೂರ್ ಮೌಲಾನಾ, ಕರ್ವೆ ಗಜಸೇನೆ ತಾಲೂಕಾಧ್ಯಕ್ಷ ಮೊಹಮ್ಮದ್ ಹುಸೇನ್ ಲೇಂಗ್ರೆ, ಯುವಕನ ತಂದೆ ಬಂದೆ ನಮಾಜ್ ಇನ್ನೂ ಅನೇಕರು ಈ ವೇಳೆ ಇದ್ದರು. ವರದಿ ಮಾಳು ದುರ್ಗಣ್ಣವರ್.
ಬ್ರದರ್, ನಿಮ್ಮ ಹೆಸರೇನು ರೀ?
ಅಸದುಲ್ಲ.
ಅಸದುಲ್ಲಾ. ಅಸದುಲ್ಲಾ, ಅವು ಹುಡುಗಿ ನೀರಲ್ಲಿ ಬಿದ್ದಾಗ ಯಾರ್ಯಾರು ಇದ್ರಿ, ಏನೇನಾಯ್ತು, ಘಟನೆ ಏನಾಯ್ತು ಅದು?
ಅದು ನಾವು ಮನ್ಯಾಗ ಕೂತಿದ್ರಿ. ಆಮೇಲೆ ಆಕಿ ನೀರ್ದಾಗ ಟಾಕ್ಯಾಗ ಬಿದ್ದಿದ್ಲಿ. ಮತ್ತು ಆಮೇಲೆ ನಮ್ಮ ಕಾಕಿ ಅದಾರ ರೀ, ನಮ್ಮ ಕಾಕನ ಹೆಂಡತಿ, ಅವ್ರು ಹೇಳಿದ್ರಿ ನಮಗೆ ಇಲ್ಲಿ ನೀರ್ದಾಗ ಬಿದ್ದೈತಿ ಅತ್ರಿ. ಆಮೇಲೆ ಆಕಿ ಎರಡು ಮಿನಿಟ್ ಆತ್ರಿ ಆಗಿ ಹೋಗಿ. ಆಮೇಲೆ ನಾ ಇಲ್ಲದ ತೆಗೆದ್ನಿ ರೀ. ತೆಗೆದು ಆಮೇಲೆ ಎಲ್ಲ ನೀರು ಕುಡಿದು ಇದಾಗೈತ್ರಿ ಆಕಿ. ಆಮೇಲೆ ಮ್ಯಾಲೆ ತಕ್ಕೊಂಡು ಆಮೇಲೆ ಇದು ದುಬ್ದಾಗ ಇದು ಮಾಡಿ ನೀರು ತೆಗೆದ್ರಿ. ಆಮೇಲೆ ಸ್ವಲ್ಪ ದವಾಖಾನಿಗೆ ತೊಗೊಂಡು ಹೋಗಿದ್ರಿ. ಮತ್ತು ಅಲ್ಲಿ ಒಬ್ಬ ಗಾಡಿಗೆ ಕೈ ಮಾಡಿದ್ರಿ, ಒಬ್ಬ ಅಲ್ಲಿ ಪೆಟ್ರೋಲ್ ಬಂಕ್ ಕಡೆ ಬಿದ್ರಿ. ಈ ಅಲ್ಲಿ ಬಿಟ್ಟು ಆಮೇಲೆ ನಾವು ತೊಗೊಂಡು ಓಡಿ ಹೋದ್ನಿ. ಆಮೇಲೆ ಅಲ್ಲಿ ಮತ್ತೊಬ್ಬ ಡಾಕ್ಟರ್ ದವಾಖಾನೆ ಐತ್ರಿ ಅಲ್ಲೇ ಬಾಜುಗೆ ಆ ರೋಡ್ ಕಡೆ, ಅವ್ನು ಹಿಡ್ದಿಲ್ಲ ರೀ. ಅವ್ನು ಹಿಡಿದ್ರಿ. ಮತ್ತು ಹಿಂದೆ ಒಂದು ಐತ್ರಿ ಅದು ಕಡೆ, ಅಲ್ಲಿ ಹೋಗಿ ಅಡ್ಮಿಟ್ ಮಾಡಿದ್ನಿ. ಅಡ್ಮಿಟ್ ಮಾಡಿ ಆಮೇಲೆ ಒಂದು ಎರಡು ಮಿನಿಟ್ಸ್ ಅವ್ರು ಇದು ಮಾಡಿದ್ರಿ, ಕೋಶಿಶ್ ಕೋಶಿಶ್ ಮಾಡಿ ಆಮೇಲೆ ಅವ್ರಿಗೆ ಇದು ಬತ್ರಿ ಅವ್ರ ಜೀವ ಸ್ವಲ್ಪ. ಆಮೇಲೆ ಮತ್ತು ಅಲ್ಲಿಂದ ರೀಚಾರ್ಜ್ ಮಾಡಿ ಇಲ್ಲಿ ಡೋರ್ಲಿಕ್ಕೆ ತೊಗೊಂಡು ಹೋದ್ರಿ. ಡೋರ್ಲಿಕ್ಕೆ ತೊಗೊಂಡು ಹೋದ್ರೆ ಆಮೇಲೆ ಅಲ್ಲಿ ಇದಾತ್ರಿ ಅವ್ರಿಗೆ.
ಹ್ಞೂ ಎಷ್ಟು ದಿನ ಆಯ್ತು ರೀ, ಯಾವತ್ತಾಯ್ತು ಈ ಘಟನೆ?
ಈಗ ಒಂದು ಆರು ದಿವಸ ಆತ್ರಿ, ಆರು ಆರು ಏಳು ದಿವಸ ಆತ್ರಿ.
ಆರು ದಿವಸ ಆಯಿತು. ಎಷ್ಟು ವರ್ಷದ ಹುಡುಗಿ ಐತ್ರಿ ಅದು?
ಆಕಿ ಒಂಬತ್ತು
ನಾಲ್ಕು ಐದು.
ಐದು ಐದೇನ ವರ್ಷ ಐತ್ರಿ ಆಕಿ. ಹಾಂ
ಸರಿ, ಈ ಕಾರ್ಯಕ್ರಮ ಮಾ ಈಗ ಇಂಥ ಒಂದು ಶ್ಲಾಘನೀಯ ಕೆಲಸ ಮಾಡಿದಕ್ಕೆ ಸಮಾಜದವ್ರು ನಿಮಗೇನಾದರೂ ಅಭಿನಂದನೆ ಮತ್ತು ಬೇರೆ ಸಮಾಜದವ್ರ ಅಭಿನಂದನೆ ಸರ್?
ಹಾಂ ಅವ್ರು ಸನ್ಮಾನ ಮಾಡ್ಯಾರ ರೀ ನಮ್ಗೆ.
ಹ್ಞೂ ಅದಕ್ಕೆ ಏನು ಈ ಒಂದು ಕೆಲಸ ಮಾಡಿದಕ್ಕೆ ನಿಮಗೇನು ಅನ್ಸ ಅನ್ನಿಸ್ತಾ ಇದೆ?
ಚಲೋ ಅನಿಸ್ತೈತ್ರಿ, ಭಾಳ ಚಲೋ ಅನಿಸ್ತ್ರಿ. ಆಮೇಲೆ ನಮ್ಮ ದೊಡ್ಡವ್ರು ಇದು ಐತ್ರಿ ಅವ್ರ ಜಮಾತ್ ಜಮಾತ್ದವ್ರ ಎಲ್ಲ ಕೂಡಿಸಿ ಆಮೇಲೆ ನಮಗೆ ಸನ್ಮಾನ ಮಾಡಿದ್ರಿ.
ಎಲ್ಲ ಸಮಾಜದವ್ರು ಕೆಲಸ ಮಾಡ್ತಾರೆ.
ಸನ್ಮಾನ ಮಾಡಿ ಆಮೇಲೆ ನಮಗೂ ಇದಾತ್ರಿ ಸ್ವಲ್ಪ ರೀತಿ.
ಸರಿ,
ಹಾಂ.
ನಮ್ಮ ಅದ್ರಾಗ ಬರ್ಬೇಕಂದ್ರೆ ರೀ, ನಮ್ಮ ಪೈಗಂಬರ್ ಪರ್ವಾದಿ ಮೊಹಮ್ಮದ್ ಸಲ್ಲಾ ವಸಲಮ್ ಅವ್ರು ನಮ್ಮ ಕಲ್ಚರ್ ರೀ. ಅವ್ರು ಎಟ್ ಹದೀಸ್ ಹತ್ತಾರ ನಮ್ಗೆ, ಅವರು ಕುರಾನ್ಯಾಗ ನಮ್ಗೆ ಅದು ಹೇಳ್ಯಾರ ರೀ. ಮನುಷ್ಯದ ಮದದ ಅವ್ರಿಗೆ ಕಾಪಾಡಬೇಕು, ಅವ್ರದ್ದು ಕಷ್ಟನ್ಯಾಗ ಸುಖನ್ಯಾಗ ಅವ್ರ ಜೋಡಿ ಕುಂಡಿರ್ಬೇಕು, ಅದೆಲ್ಲ ನಮ್ಗೆ ಕುರಾನ್ಯಾಗ ಹದೀಸ್ನ್ಯಾಗ ಹೇಳ್ಯಾರ ರೀ. ಇದು ಹುಡುಗಿ ಯಾರು ಕಷ್ಟನ್ಯಾಗ ಇರ್ತಾರಲ್ಲ, ಅವ್ರದ್ದೇನು ಧರ್ಮ ಇರಂಗಿಲ್ಲ ರೀ. ಅವ್ರು ಮನುಷ್ಯ ಅದಾನತ್ತ ನಮ್ಮ ಧರ್ಮನ್ಯಾಗ ಅವ್ರದ್ದು ಮದದ್ ಮಾಡತ್ತ ನಮ್ಮ ಪರ್ವಾದ್ ಮೊಹಮ್ಮದ್ ಸಲಾ ವಸಲಂ ಹೇಳ್ಯಾರ ರೀ. ನಾವು ನಮ್ಮ ಸಮಾಜದಿಂದ ರೀ, ನಮ್ಮ ಉಲಮಾ ಕಡೆಯಿಂದ ರೀ, ನಮ್ಮ ಎಲ್ಲ ಕಡೆಯಿಂದ ಹುಡುಗಿ ಸನ್ಮಾನ ಮಾಡಿ ಸನ್ಮಾನ ಮಾಡೋದು ಪ್ರಶ್ನೆ ಏನಂದ್ರೆ ರೀ, ಎಲ್ಲರೂ ಹಂಗೆ ಮುಂದೆ ಬಿದ್ದು ಎಲ್ಲರಿಗೆ ಸುಖನ್ಯಾಗ ದುಃಖನ್ಯಾಗ ಜೋಡಿ ಕುಂಡ್ರಬೇಕತ್ರಿ. ಇದು ನಾವು ಇದು ಹುಡುಗಿ ಅವ್ರ ಅಪ್ಪರಿಗೆ ಜುಮ್ಮಾ ನಮ ನಮಾಜ್ನ್ಯಾಗ ರೀ ಎಲ್ಲ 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 ಒಂದು ಐದು ನೂರು ಮಂದಿ ಇದ್ರು ರೀ. ಅವ್ರ ಎಲ್ಲರ ಮುಂದೆ ಅವರು ಕ ಇದು ಮಾಡಿವ್ರಿ ನಾವು ಸನ್ಮಾನ ರೀ. ಇದು ನಾವೇನು ಎಲ್ಲರಿಗೆ ಧರ್ಮ ಬಿಟ್ಟು ಎಲ್ಲರೂ ಮುಂದೆ ಬರ್ಬೇಕಂತ ನಾವು ಎಲ್ಲ ಜಗತ್ತಿಗೆ ಮೆಸೇಜ್ ಕೊಡಾಕ್ತೀವಿ ರೀ. ನೀವು ಯಾರು ದುಃಖನ್ಯಾಗ ಕಷ್ಟನ್ಯಾಗ ಇದ್ದಂದ್ರೆ ನಮ್ಮ ಪರ್ವಾಜ್ ಮೊಹಮ್ಮದ್ ಸಲಾ ವಸಲಂ ಹೇಳ್ತಾರೆ ರೀ, ನೀರು ಕುಡ್ಸೋದ್ನ್ಯಾಗ ನೀವು ಏನು ಧರ್ಮ ಕೇಳಬೇಡ್ರಿ, ನೀರು ಕುಡಿಸ್ರಿ, ನಿಮಗೆ ಸವಾಬ್ ಸಿಗ್ತೈತಂತ ನಮಗೆ ಪರ್ವಾಜ್ ಮೊಹಮ್ಮದ್ ಸಲಾ ವಸಲಂ ಹೇಳ ಅವರ ಸಿದ್ಧಾಂತ ಮೇಲೆ ನಾವು ನಡ್ಕೋತ ಹೋಗೀವಿ ರೀ. ಮತ್ತು ಇಲ್ಲಿ ಒಂದು ಸ್ವಾಮಿಗಳು ಬಿಜಾಪುರಿಂದ ಇಲ್ಲಿ ನಮ್ಮ ಎಸ್ ಆರ್ ಗ್ರೌಂಡ್ನಾಗ ಬರ್ತಿದ್ರು. ಅವರು ಅವ್ರದ್ದು ಪ್ರವಚನ ಅವ್ರದ್ದು ಮಾತು ಭಾಳ ಸರಿಯಾಗಿ ಇದ್ದು ರೀ. ನಾವು ಕೇಳಂತ ನಮಗೂ ಸುಖ ಸಿಗ್ತದೆ ರೀ.
ಸಿದ್ದೇಶ್ವರ ಮಹಾಸ್ವಾಮಿಗಳು ಮಹಾಸ್ವಾಮಿಗಳು ಹ್ಞೂ
ಸಿದ್ದೇಶ್ವರ ಮಹಾ ಸ್ವಾಮಿ ರೀ. ಮೊನ್ನೆ ಅವರು
ವಿಧಿವಶರಾದರು.
ಹಾಂ ನಮಗೂ ಭಾಳ ಅದ ದುಃಖ ದುಃಖ ಆಗಿತ್ತು ರೀ. ಎದಕ್ಕಂದ್ರೆ ಅವ್ರದ್ದು ಮಾತು ನೋಡಂತ್ಲೇ ಅವ್ರ ಪರ್ವತ್ನ್ಯಾಗ ಅವ್ರ ಮ ಅವ್ರ ಇದು ಮುಂದೆ ಇನ್ನೂ ತಾಸು ದೀಡ್ ತಾಸು ಇನ್ನೂ ಕುಂಡ್ರಬೇಕು ಹಂಗೆ ಮನಸ್ನ್ಯಾಗ ಆಗ್ತಿರಿ. ಅದು ಎಲ್ಲರಿಗೂ ನಾವು ಮೆಸೇಜ್ ಕೊಡಾಕ್ತೀರಿ, ಧರ್ಮ ಬಿಟ್ಟು ನೀವು ಮದದ್ ಮಾಡ್ಬೇಕತ್ತ.
ಸರಿ.